ಜೈ ಶ್ರೀರಾಮ್. ನಾನು Ajit Boppanalli. ಈ ಸಿದ್ದರಾಮಯ್ಯನವರು ಮೊನ್ನೆ ಮೊನ್ನೆ ಒಂದು ಬಜೆಟನ್ನು ಮಂಡಿಸಿದ್ರಲ್ಲ, ಎಂತೆಂಥ ಕಮೆಂಟ್ಗಳನ್ನು ನೋಡಿದೆ. ಅಬ್ಬಬ್ಬಬ್ಬಬ್ಬ, ಇದೊಂದು ಐತಿಹಾಸಿಕ ಬಜೆಟ್, ರೆಕಾರ್ಡ್ ಬ್ರೇಕಿಂಗ್ ಬಜೆಟ್, ಇಂಥದ್ದೊಂದು ಬಜೆಟು ಹಿಂದೆಂದೂ ಬಂದಿಲ್ಲ, ಮುಂದೆಂದೂ ಬರಲ್ಲ, ಈ ಥರ ಎಲ್ಲ ಕಾಂಗ್ರೆಸ್ ಅಭಿಮಾನಿಗಳು ಹಾಗೂ ನಾಯಕರು ಹಾಕ್ಕೊಂಡು ಉಜ್ಜಾಡಿದರು. ಬಟ್ ಇನ್ನು ತುಂಬ ಜನ ಏನಂದರು, ಇದೊಂದು ಹಲಾಲ್ ಬಜೆಟ್ ಅಥವಾ ಬ್ರದರ್ಸ್ ಬಜೆಟ್, ಸಾಬರಿಂದ ಸಾಬರಿಗಾಗಿ ಸಾಬರಿಗೋಸ್ಕರ ಮಾಡಿರೋ ಬಜೆಟ್, ಹಾಗಾಗಿ ಇದರಲ್ಲಿ ಎಂಥದ್ದು ಇಲ್ಲ ಅಂತ. ನಾನು ನಂಬಿರಲಿಲ್ಲ. ಯಾಕೆ ಅಂತ ಕೇಳಿ. ಫಸ್ಟ್ ಆಫ್ ಆಲ್ ಸಿದ್ದರಾಮಯ್ಯ ಅಂದರೆ ಯಾರು? ಅವರು ಸಮಾಜವಾದವನ್ನು ತಮ್ಮ ರಕ್ತದ ಕಣಕಣದಲ್ಲಿ ಹಾಕ್ಕೊಂಡಿರೋರು, ಅಳವಡಿಸಿಕೊಂಡಿರೋರು. ಸೊ ಈ ಸಮಾಜದಲ್ಲಿರೋ ಎಲ್ಲ ಸಮುದಾಯದವರಿಗೂ ಹಾಗೂ ಈ ಸಮಾಜದ ಎಲ್ಲ ವರ್ಗದವರ ಏಳಿಗೆಗೆ ಅವರ ಕನಸು. ಆದರೆ ತುಂಬ ಸಲ ಕನಸನ್ನು ನನಸು ಮಾಡೋ ಅವಕಾಶ ಇದ್ದರೂ ಕೂಡ ಅವರು ಮಾಡಿಲ್ಲ, ಬೇರೆ ಪ್ರಶ್ನೆ, ಬೇರೆ ಉತ್ತರ. ಈ ಹಲಾಲ್ ಬಜೆಟು ಅದು ಇದು ಅಂತೆಲ್ಲ ಒಂಥರ ಮಾತುಗಳು ಬಂತಲ್ಲ, ಆಗ ಕಾಂಗ್ರೆಸ್ ಮಂದಿ ಏನಂದರು, ಈ ಬಜೆಟ್ ಒಂದು ಆಯ್ತಲ್ಲ, ಇನ್ಮೇಲೆ ನಮ್ಮ ರಾಜ್ಯ ಟಾಪಲ್ಲಿ ಬರುತ್ತೆ ಅಂತ ಹೇಳಿದ್ರು. ನನಗೂ ನಂಬಿಕೆ ಇತ್ತು. ಟಾಪಲ್ಲಿ ಬಂತ ಅಂತ ನೋಡೋಕ್ಕೆ ಎರಡು ಮೂರು ದಿವಸದ್ದು ನ್ಯೂಸನ್ನು ಜಾಲಾಡಿದೆ. ಅಲ್ಲಿ ಮೊದಲಿಗೆ ಕಂಡಿದ್ದೆ ಕರೆಂಟ್ ಶಾಕ್ ಕೊಡೋಕ್ಕೆ ಸರ್ಕಾರ ರೆಡಿಯಾಗಿದೆ. ಕರೆಂಟ್ ಶಾಕು ಅಂದರೆ ಅಂದರೆ ಲಿಟ್ರಲಿ ಕರೆಂಟ್ ಶಾಕ್ ಅಲ್ಲ, ಈ ಕಡೆ ಪ್ಲಗ್ ಹಾಕೋದು, ಆ ಕಡೆ ವೈರನ್ನು ಕಿತ್ತಾಕೋದು, ಸ್ವಿಚ್ ಹಾಕಿ ಜನರಿಗೆ ಇಡಬಾರ್ದು ಜಾಗದಲ್ಲಿ ಇಡೋದು, ಆ ಥರ ಶಾಕ್ ಅಲ್ಲ. ಈಗ ಏನು ಗೊತ್ತಾ, ನಮ್ಮ ಪವರ್ ಮಿನಿಸ್ಟ್ರು ಹೇಳಿದ್ದಾರೆ, ಕರೆಂಟಿಂದು ಡಿಮ್ಯಾಂಡ್ ಸಿಕ್ಕಾಪಟ್ಟೆ ಆಗಿದೆ, ಹಾಗಾಗಿ ನಮಗೆ ಪೂರೈಕೆ ಮಾಡೋದು ಕಷ್ಟ ಆಗ್ತಾ ಇದೆ, ನಿರಂತರವಾದ ಕರೆಂಟನ್ನು ನಿರೀಕ್ಷೆ ಮಾಡಬೇಡಿ ಅನ್ನೋ ಅರ್ಥದಲ್ಲಿ ಹೇಳಿದ್ದಾರೆ. ಯಾರೋ ಅಬ್ಬೆ ಪಾರಿ ಹೇಳಿದ್ದಿದ್ರೆ ಅಷ್ಟೊಂದು ಚಿಂತೆ ಆಗ್ತಾ ಇರಲಿಲ್ಲ. ಸೊ ಇನ್ಮೇಲೆ ನೀವು ಬೆಳಗ್ಗೆ ಎದ್ದು ದೋಸೆಗೆ ಬೀಸ್ಕೊಂಬಿಡೋಣ ಅಥವಾ ಇಡ್ಲಿ ನೆನೆ ಹಾಕಿದ್ದೀನಿ ಬೆಳಗ್ಗೆ ರುಬ್ಬಿಡೋಣ ಇಂಥದ್ದೆಲ್ಲ ಮಾಡ್ಕೋಬೇಡಿ. ಯಾವುದಕ್ಕೂ ಕರೆಂಟ್ ಇದ್ದಾಗಲೇ ರುಬ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಳ್ಳೋದು ಬೆಟರು ಅಂತ ಅನ್ನಿಸ್ತಾ ಇದೆ. ಜೊತೆಗೆ ಇದು ಮಾರ್ಚ್ ತಿಂಗಳು, ಎಕ್ಸಾಮ್ ಎಲ್ಲ ಬರ್ತಾ ಇರುತ್ತೆ. ಹಾಗಾಗಿ ವಿದ್ಯಾರ್ಥಿಗಳು ಯಾರೆಲ್ಲ ಇರ್ತೀರಲ್ಲ, ನೀವೊಂದು ಕೆಲಸ ಮಾಡಿ. ಈ ಮನೇಲಿ ಕರೆಂಟ್ ಇಲ್ಲ ಅಂದರೆ ರೋಡಲ್ಲಿ ಕೂಡ ಕರೆಂಟ್ ಇರೋದು ಡೌಟ್ ಆಗುತ್ತೆ. ರೋಡಿನ ದೀಪದಲ್ಲಿ ನೀವು ಓದಿ ಪಾಸ್ ಆಗ್ತೀನಿ ಅಥವಾ ತುಂಬ ದೊಡ್ಡ ದೊಡ್ಡ ಮಾರ್ಕ್ಸ್ ತೆಗಿತೀನಿ ಅನ್ನೋದಕ್ಕೆ ವಿಶ್ವೇಶ್ವರಯ್ಯ ರೇಂಜಿಗೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಕರೆಂಟ್ ಇರುವಾಗ ಮೊಬೈಲ್ಗಳಿಗೆ ಯಾವೆಲ್ಲ ಲೈಟನ್ನು ಕೊಡುತ್ತಲ್ಲ ಅದಕ್ಕೆ ಚಾರ್ಜ್ ಹಾಕೋ ಇಟ್ಕೊಂಬಿಡಿ. ಆಮೇಲೆ ರೀಲ್ಸ್ ನೋಡಬೇಡಿ, ಮೊಬೈಲ್ ಟಾರ್ಚ್ ಬಿಟ್ಕೊಂಡು ಓದಿ. ಕರೆಂಟ್ ಇಲ್ಲ ಅಂದರೆ ಓದೋಕ್ಕಾಗತ್ತಾ? ನಾವೇನು ಗೂಬೆಗಳಲ್ವಲ್ಲ. ಹಾಗೆ ನೋಡಿದರೆ ಈ ಸರ್ಕಾರ ಅಧಿಕಾರಕ್ಕೆ ಬರುವಾಗ ಇನ್ನೂರು ಯೂನಿಟ್ ಕರೆಂಟ್ ಎಲ್ಲರಿಗೂ ಫ್ರೀ ಅಂದ್ಕೊಂಡೇ ಬಂದಿತ್ತು. ಆಮೇಲೆ ಗೆದ್ದ ಮೇಲೆ ಒಂದಿಷ್ಟು ಷರತ್ತುಗಳು ಅನ್ವಯ ಅಂತ ಹೇಳ್ತು. ಯಾವೆಲ್ಲ? ಈಗ ಒಂದು ವರ್ಷದಲ್ಲಿ ಅವರು ಟೋಟಲ್ ಎಷ್ಟು ಕರೆಂಟನ್ನು ಯೂಸ್ ಮಾಡಿದಾರಲ್ಲ ಅದನ್ನು ಆ್ಯಾವ್ರೇಜ್ ಆಗಿ ತೆಗಿತೀವಿ, ಮೇಲಿಂದ ಹತ್ತು ಯೂನಿಟನ್ನು ಫ್ರೀ ಆಗಿ ಕೊಡ್ತೀವಿ, ಪಾಪ ನಮ್ಮನ್ನು ಗೆಲ್ಸಿದ್ದಾರೆ ಅನ್ನೋ ಲೆಕ್ಕದಲ್ಲಿ ಮಾತಾಡ್ತು. ಈಗ ಅದೆಲ್ಲ ಉಲ್ಟಾಗಿ ಕರೆಂಟು ಇರುತ್ತೋ ಇರಲ್ವೋ ಅನ್ನೋ ಗ್ಯಾರಂಟಿಯನ್ನು ನಾವು ಕೊಡಲ್ಲ ಅಂತ ಹೇಳ್ತಾ ಇದೆ. ಸೊ ಅಲ್ಲಿಗೆ ಬಜೆಟ್ ಆದಮೇಲೆ ಟಾಪಲ್ಲಿ ಬರಬೇಕಿದ್ದ Karnataka ಈ ಕತ್ತಲಲ್ಲಿ ಕರುನಾಡು ಅಂತೆಲ್ಲ ಹೆಡ್ಲೈನ್ಸ್ ಜೊತೆಗೆ ಕಾಣುತ್ತಾ ಅಂತ ಒಂದು ಭಯ ಆಗಿದೆ.
ಇನ್ನೊಂದೇನಪ್ಪ ಅಂತ ಕೇಳಿದ್ರೆ, ಈ ಶುರುವಲ್ಲಿ ಅಂದರೆ ಇಲೆಕ್ಷನ್ ಗೆಲ್ಲೋಕ್ಕೂ ಶುರುವಲ್ಲಿ save nandini ಅಂತ ಒಂದು ಅಭಿಯಾನವನ್ನು ಕಾಂಗ್ರೆಸ್ ಸರ್ಕಾರ ಮಾಡಿಕೊಳ್ತು. ಅದಕ್ಕೆ ಬೆಂಬಲವಾಗಿ ಅನೇಕ ಸಂಘಟನೆಗಳು ಕೂಡ ಕೈ ಜೋಡಿಸಿದ್ವು. ಅಂದರೆ ಸಮಾನ ಮೈಂಡ್ಸೆಟ್ ಇರೋರು, ಅಂದರೆ ಸಿದ್ಧಾಂತವನ್ನು ಒಪ್ಪುವಂಥವ್ರು, ಹಾಗೆ ಈ ಕಾಂಗ್ರೆಸ್ ಸರ್ಕಾರ ಕೊಡುವ ಪಾಕೆಟ್ ಮನಿಯನ್ನು ಪ್ರಸಾದ ಅಂತ ಸ್ವೀಕಾರ ಮಾಡಿಕೊಂಡು ಹಿಂದ್ಗಡೆ ಜೇಬಲ್ಲಿ ಇಟ್ಕೊಳ್ಳೋರೆಲ್ಲ ಆ ಅಭಿಯಾನಕ್ಕೆ ಕೈ ಜೋಡಿಸಿದರು. ಆಮೇಲೆ ಏನಾಯಿತು, ಏಕಾಏಕಿ ಮೂರರಿಂದ ನಾಲ್ಕು ರೂಪಾಯಿಯನ್ನು ಏರಿಸಲಾಯಿತು. ಆಗ ಸರ್ಕಾರದ ಕಡೆಯಿಂದ ಒಂದು ಮಾತು ಬಂತು, ಏನಪ್ಪ ಅಂದರೆ ನಮ್ಮಲ್ಲೀಗ ಉತ್ಪಾದನೆ ಜಾಸ್ತಿ ಆಗಿದೆ, ಐವತ್ತು ಎಮ್ ಎಲ್ ಎಕ್ಸ್ಟ್ರಾ ಕೊಟ್ಟು ಒಂದು ಮೂರು ನಾಲ್ಕು ರೂಪಾಯಿ ಜಾಸ್ತಿ ಮಾಡಿದ್ದೀವಿ, ಹಾಗಂತ ಆ ದುಡ್ಡನ್ನು ನಾವು ಇಟ್ಕೋತೀವ? ಖಂಡಿತ ಇಲ್ಲ. ಈ ಹೈನುಗಾರರು ರೈತರಿಗೆ ಆ ಹೆಚ್ಚುವರಿ ಹಣವನ್ನು ನಾವು ಸಹಾಯಧನ ಅಂತ ಕೊಡ್ತೀವಿ ಅಂತ ಹೇಳ್ತು. ಆ ದುಡ್ಡು ಅವರಿಗೆ ಹೋಯ್ತಾ? ಇದನ್ನು ಹೈನುಗಾರರ ಹತ್ರ ಕೇಳಿ ನೋಡಿ, ಕರಿ ಎಮ್ಮೆದು ಬಿಳಿ ಸಗಣಿ ತಗೊಂಡು ರಪ್ಪ ಅಂತ ಹೊಡೆದು ಓಡಿಸ್ತಾರೆ. ಯಾವ ದುಡ್ಡು ಬಂದಿಲ್ಲ ಏನೂ ಇಲ್ಲ ಅಂತ ಎಷ್ಟೊಂದು ಗೋಳಾಟಗಳನ್ನು ನಾವು ನೋಡಿಲ್ಲ. ಅಲ್ಲಿಗೆ ಬಜೆಟ್ ಆದಮೇಲೆ ಟಾಪಲ್ಲಿ ಬರಬೇಕಿದ್ದ Karnataka ಕ್ಕೆ ಈಗ ಹಾಲಿನ ಬೆಲೆ ಏರಿಕೆಯ ಬಿಸಿ ತಾಗೋತಿದೆ. ಅದರ ಜೊತೆಗೆ ಈ ಬಸ್ಸಲ್ಲಿ ಶಕ್ತಿ ಯೋಜನೆ ಅಂತ ಕೊಟ್ಟರು. Karnataka ದಲ್ಲಿನ ಎಲ್ಲ ಹೆಂಗಸರಿಗೆ, ಆಧಾರ್ ಕಾರ್ಡ್ ಇರುವ ಎಲ್ಲ ಹೆಂಗಸರಿಗೆ ಇಡೀ Karnataka ದಾದ್ಯಂತ ಕೆಲವು ಬಸ್ಸುಗಳನ್ನು ಹೊರತುಪಡಿಸಿ ಎಲ್ಲ ಬಸ್ಗಳಿಗೆ ಉಚಿತವಾಗಿ ನೀವು ಎಲ್ಲಿ ಬೇಕಾದರೂ ಹೋಗಿ, ಎಲ್ಲಿ ಬೇಕಾದರೂ ಬನ್ನಿ, ಎಷ್ಟೊತ್ತಿಗೆ ಬೇಕಾದರೂ ಹೋಗಿ, ಎಷ್ಟೊತ್ತಿಗೆ ಬೇಕಾದರೂ ಬನ್ನಿ, ಇದನ್ನು ನಿಮ್ಮ ಮನೆಯವ್ರು ಕೇಳಬೇಕಷ್ಟೇ, ನಾವಂತೂ ಕೇಳೋದಿಲ್ಲ ಅಂತ ಫ್ರೀಯನ್ನು ಕೊಡ್ತು. ಆಮೇಲೆ ಅದನ್ನು ಮೇಂಟೈನ್ ಮಾಡೋಕ್ಕಾಗುತ್ತಾ? ಇಡೀ ಬಸ್ಸಲ್ಲಿ ಎಲ್ಲರೂ ಟಿಕೆಟ್ ತಗೊಂಡು ಓಡಾಡ್ತಾ ಇರುವಾಗಲೇ ಬಸ್ಸು ಅಂದರೆ ಸಾರಿಗೆ ಇಲಾಖೆ ಲಾಸಲ್ಲಿತ್ತು, ಎಷ್ಟೊಂದು ಪ್ರತಿಭಟನೆಗಳು ಆಗಿದ್ವು. ಈಗ ಮುಕ್ಕಾಲು ಪರ್ಸೆಂಟ್ ಜನ ಟಿಕೆಟೇ ತಗೊಳ್ಳೋದಿಲ್ಲ, ಬಾಕಿ ಟಿಕೆಟ್ ಹೊರೆ ಅಲ್ಲಿರೋ ಇಪ್ಪತ್ತೈದು ಪರ್ಸೆಂಟ್ ಜನರಿಗೆ ಸಾರಿಗೆ ಇಲಾಖೆ ಲಾಭದಲ್ಲಿದೆ ಅಂತ ಹೇಳ್ಕೊಂಡು ಓಡಾಡ್ತಾರೆ ವಿನಃ ಅಲ್ಲಿ ಕೂಡ ಈಗ ಸಮಸ್ಯೆಗಳು ಸಾಕಷ್ಟಿದ್ದಾವೆ. ವೇತನ ಆಗಿರ್ಬೋದು, ಬಸ್ಗಳ ರಿಪೇರಿ ಆಗಿರ್ಬೋದು, ಹೀಗೆ ನೂರ ಹನ್ನೊಂದು. ಸೊ ಬಸ್ ದರವನ್ನು ಏರಿಕೆ ಮಾಡಿದ್ರೆ ಸ್ವಲ್ಪ ಆದಾಯ ಬರುತ್ತಲ್ಲ, ಗ್ಯಾರಂಟಿಗೆ ಏನಾದರೂ ಮಾಡ್ಬೋದಲ್ಲ ಅಂತ ಬಸ್ ರೇಟನ್ನು ಜಾಸ್ತಿ ಮಾಡಿದ್ರ. ಆಮೇಲೆ ಕಣ್ಬಿದ್ದಿದ್ದೆ ಮೆಟ್ರೋದಲ್ಲಿ. ಅರೇ ರೇ ರೇ ರೇ, ಏನಿದು ಇಷ್ಟೊಂದು ಜನ ಇಷ್ಟೊಂದು ಆರಾಮಾಗಿ ಇಷ್ಟೊಂದು ಟೈಮಿಗೆ ಇಷ್ಟೊಂದು ಕೂಲಾಗಿ ಎ ಸಿಯಲ್ಲಿ ಓಡಾಡ್ತಾ ಇದ್ದಾರಲ್ಲ, ಇಷ್ಟು ಕಮ್ಮಿ ರೇಟಿಗೆ ಮಾಡೋಣ ಇರಿ ಅಂತ ಅಲ್ಲಿ ಕೂಡ ದರ ಏರಿಕೆಯನ್ನು ಮಾಡ್ತು. ಆಗ ಖುಷಿಯಾಗಿದ್ದು ಆಟೋ ಡ್ರೈವರ್ಗಳಿಗೆ, ಬಸ್ rate ಜಾಸ್ತಿ ಆಗಿದೆ, ಮೆಟ್ರೋ rate ಜಾಸ್ತಿ ಆಗಿದೆ, ಸೊ ಈಗ ನಮ್ಮ ಬದುಕೊಂಚೂರು ನಮಗೂ ಬಾಡಿಗೆ ಬರ್ಬೋದು ಅಂದ್ಕೊಂಡಿದ್ದಾಗ ಈಗ ಬಜೆಟ್ ಆದ ಮೇಲೆ ಆಟೋ ರೇಟನ್ನು ಕೂಡ ಸರ್ಕಾರ ಏರಿಸೋಕೆ ನಿರ್ಧಾರವನ್ನು ಮಾಡಿದೆ. ಅಲ್ಲಿಗೆ ಸರ್ವರಿಗೂ ಸಮಪಾಳು ಸರ್ವರಿಗೂ ಸಮಬಾಳು ಅನ್ನೋದು ಈ ಸಮಾಜವಾದಿ ಸಿದ್ದಣ್ಣನಿಂದ ಸಾಬೀತಾಯ್ತಲ್ಲ. ಈ ಬೆಲೆ ಏರಿಕೆಯಿಂದ ಹೊರಗಿದ್ದ ಆಟೋದವ್ರನ್ನು ಕೂಡ ಇದೊಂದು ಝೋನ್ ಒಳಗೆ ಕರ್ಕೊಂಬಂದಿದ್ದಾರೆ. Very good.
ವಿಪಕ್ಷಗಳ ಆರೋಪ ಪ್ರತ್ಯಾರೋಪ ಅದೆಲ್ಲ ಕಾಮನ್ನು. ಆದರೆ ಅವರದೇ ಪಕ್ಷದ ನಾಯಕರು ಸರ್ಕಾರದ ವಿರುದ್ಧ ಮಾತಾಡೋಕೆ ಶುರು ಮಾಡಿದ್ರೆ, ಎಲ್ಲೋ ಅರಳಿ ಕಟ್ಟೆ ಮೇಲೆ ಕೂತು ಮಾತಾಡಿದ್ರು, ಯಾರೋ ಸೀಕ್ರೆಟಾಗಿ ರೆಕಾರ್ಡ್ ಮಾಡಿಕೊಂಡು ಮೀಡಿಯಾಗಳಲ್ಲಿ ಕೊಟ್ಟರು, ಆ ಥರ ಅಲ್ಲ. ವಿಧಾನಸೌಧದಲ್ಲಿ ಅವರದೇ ಪಕ್ಷದ ನಾಯಕರು ಮಾತಾಡಿದ್ದಾರೆ.
ಮಾನ್ಯ ಅಧ್ಯಕ್ಷರೇ, ಇವತ್ತು ಸರ್ಕಾರಿ ಶಾಲೆಯ ಬಿಸಿಯೂಟ ಯೋಜನೆಯಲ್ಲಿ ಎಣ್ಣೆ ಮತ್ತು ಬೇಳೆಕಾಳು, ಇವತ್ತು ಯಾವುದೇ ನಾವು ಅಡುಗೆಯನ್ನು ಮಾಡಬೇಕಾದ್ರೆ ಎಣ್ಣೆ ಇಲ್ಲದೆ ಮಾಡಕ್ ಸಾಧ್ಯನಾ ಅಧ್ಯಕ್ಷರೇ? ಎಣ್ಣೆ ಮತ್ತು ಬೇಳೆಕಾಳು ಇವರು ಅಡ್ವಾನ್ಸ್ ಆಗಿ ಕೊಡಬೇಕು. ಆದ್ರೆ ಇಲ್ಲಿ ಏನಾಗ್ತಾ ಇದೆ, ಎರಡು ತಿಂಗಳು ಮೂರು ತಿಂಗಳು ತಡವಾಗಿ ಕೊಡ್ತಾ ಇದೆ. ಇವತ್ತಿಗೂ ಡಿಸೆಂಬರ್ ಇಂದ ಎಣ್ಣೆ ಪ- ಬರ್ತಿಲ್ಲ. ಡಿಸೆಂಬರ್, ಜಾನ್ವರಿ, ಫೆಬ್ರವರಿ, ಈಗ ಮಾರ್ಚ್ ಅಲ್ಲಿ ಇದೀವಿ.
ಕಳೆದ ಡಿಸೆಂಬರ್ ತಿಂಗಳಿಂದ ಮೂರ್ನಾಲ್ಕು ತಿಂಗಳಿಂದ ಸಮರ್ಪಕವಾಗಿ ಈ ಬಿಸಿ ಊಟಕ್ಕೆ ಎಣ್ಣೆ ಕಾಳು ಇದ್ಯಾವುದು ಬರ್ತಾ ಇಲ್ವಂತೆ. ಸೊ ಬೇಳೆ ಇಲ್ದಿರೋ ಸಾರನ್ನು ಮಾಡಿ ಮಕ್ಕಳಿಗೆ ಹಾಕ್ತಿದ್ದಾರೆ. ಅಲ್ಲಿ ಬರೋದು ಯಾರು? ಬಡವರ ಮಕ್ಕಳು ಹಾಗೂ ಮಧ್ಯಮ ವರ್ಗದ ಮಕ್ಕಳು. ಅವರಿಗೆ ಬಿಸಿ ಊಟ ಅನ್ನೋದು ಊಟ ಸ್ವಲ್ಪ ಬಿಸಿ ಇರ್ಬೋದು, ಆದರೆ ರುಚಿ ಊಟ ಅನ್ನೋದು ದೇವರಣೆ ಅನ್ನಿಸ್ತಾ ಇಲ್ವಂತೆ. ಜೊತೆಗೆ ಮೊಟ್ಟೆ, ಕೋಳಿ ಮೊಟ್ಟೆ ಇಟ್ಟಿದೆ, ಹುಂಜ ಎಸ್ ನನ್ನ ಪ್ರಯತ್ನಕ್ಕೆ ಫಲ ಸಿಕ್ಕಿದೆ ಅಂತ ಖುಷಿ ಪಡ್ತಾ ಇದೆ. ಆ ಮೊಟ್ಟೆ ಕಾಣೆಯಾಗಿದೆ, ಅದನ್ನು ಸರ್ಕಾರ ತಗೊಂಡಿದೆ ಅಂತ ಹುಂಜ ಕೋಳಿಯನ್ನು ಸಾಕ್ದವ್ರು ಹೇಳ್ತಿದ್ದಾರೆ. ಆದರೆ ಇಲ್ಲಿ ಮೊಟ್ಟೆ ಮಕ್ಕಳಿಗೆ ಬರ್ತಾ ಇಲ್ವಂತೆ. ಬಜೆಟ್ ಆದಮೇಲೆ Karnataka ಟಾಪಲ್ಲಿ ಬರುತ್ತೆ ಅಂತ ಅಂದ್ಕೊಂಡಿದ್ದ ಮಕ್ಕಳಿಗೆ ಈಗ ಮೊಟ್ಟೆ ಕೂಡ ಸಿಗ್ತಾ ಇಲ್ಲ. ಪಾಪ, ಮೊಟ್ಟೆ ಇವತ್ತು ಬರುತ್ತೆ, ನಾಳೆ ಬರುತ್ತೆ, ಬೇಯಿಸ್ಕೊಂಬರ್ತಾರೆ, ಬೇಯಿಸ್ಕೊಂಡು ಸಿಗಿದ್ಕೊಂಡು ಉಪ್ಪು ಖಾರ ಹಾಕ್ಕೊಂಡೇ ಬರ್ತಾರೆ ಅಂತ ಕಾಯ್ತಾ ಇದ್ರೇನೋ. ಛೇ, ಅದೆಲ್ಲ ಹಾಳಾಗೋಗ್ಲಿ. ಸಿದ್ದರಾಮಯ್ಯನವರ ಕನಸಿನ ಕೂಸು Indhira canteen, ಬಡವರ ಹೊಟ್ಟೆ ತುಂಬಿಸೋದೇ ನನ್ನ ಗುರಿ ಅಂತ ಬಡವರ ರಾಮಯ್ಯ, ಅನ್ನರಾಮಯ್ಯ ಈ ಥರ ಎಲ್ಲ ಕರೆಸ್ಕೊಂಡ್ರಲ್ಲ, ಅವರ ಆಡಳಿತದಲ್ಲಿ ಇಂದಿರಾ ಕ್ಯಾಂಟೀನ್ಗಳ ಗತಿ ಹೇಳೋದು ಬೇಡ, ಕೇಳೋದು ಬೇಡ. ಒಂದೊಂದು ಕಡೆಯ ಒಂದೊಂದು ಕತೆಗಳನ್ನು ಕೇಳ್ತಾ ಇದ್ರೆ ಅಯ್ಯೋ ಅನ್ಸುತ್ತೆ, ನಿಜವಾಗಿಯೂ ಸಿದ್ದರಾಮಯ್ಯನವರೇ ಸಿ ಎಮ್ ಅಂತ ಫೀಲ್ ಆಗುತ್ತೆ. ಅಯ್ಯಯ್ಯೋ, ಇಂದಿರಾ ಕ್ಯಾಂಟೀನ್ಗಳಿಗೆ ಸಮರ್ಪಕವಾಗಿ ಯಾವುದು ಅಡಿಗೆ ಹೋಗ್ತಾ ಇಲ್ಲ. ಯಾಕೆಂದರೆ ಅಡಿಗೆ ಮಾಡೋಕ್ಕೆ ನಾವು ಮಾಡಿಕೊಡ್ತೀವಿ ಅಂತ ಹೇಳಿ ಗುತ್ತಿಗೆದಾರರು ಬಂದಿದ್ರಲ್ಲ, ಅವರಿಗೆ ಪೇಮೆಂಟ್ಗಳು ಹೋಗ್ತಾ ಇಲ್ಲ. ಅವರಿಗೆ ಪೇಮೆಂಟ್ ಬಂದಿಲ್ಲ ಅಂದರೆ ಇಲ್ಲಿ ಜನರಿಗೆ ಅವರು ಬೇಯಿಸಿ ಹಾಕೋ ಅಡಿಗೆಯನ್ನು ಅವರು ಒಂದು ಕಿರಾಣಿ ಅಂಗಡಿಯಿಂದನೋ ಎಲ್ಲೋ ಉಗ್ರಾಣಿಯಿಂದ ತರ್ತಾರಲ್ಲ, ಅವರು ಉಚಿತವಾಗಿ ಕೊಡ್ತಾ ಇಲ್ಲ. ಇವರು ಸಾಲ ಸೋಲ ಮಾಡಿಕೊಂಡು ಹಸಿದವರ ಹೊಟ್ಟೆ ತುಂಬಿಸಿ ಅಲ್ಲೋಗಿ ನಮ್ಮ ಜೇಬು ಖಾಲಿಯಾಗಿದೆ ಅಂತ ನಿಂತರೆ ದುಡ್ಡು ಬಂದಿಲ್ಲ ಅಂದರೆ ಅವರ ಯಾವ ಧರ್ಮಾರ್ಥಕ್ಕಾಗಿ ಅಡಿಗೆಯನ್ನು ಮಾಡಬೇಕು, ಇಂದಿರಾ ಕ್ಯಾಂಟೀನನ್ನು ಓಪನ್ ಇಡಬೇಕು? ಎಷ್ಟೋ ಕಡೆಗಳಲ್ಲಿ ಇಂದಿರಾ ಕ್ಯಾಂಟೀನಲ್ಲಿ ಹೋದರೆ ಇಡ್ಲಿ ಸಿಗಲ್ಲ, ಬೀಗ ಸಿಗುತ್ತೆ, ಬಾಗಿಲು ಹಾಕಿರೋ ಕ್ಯಾಂಟೀನ್ ಸಿಗುತ್ತೆ. ಇನ್ನೂ ತುಂಬ ಕಡೆಗಳಲ್ಲಿ ಕುಡುಕರ ಅಡ್ಡೆ ಆಗಿದೆಯಂತೆ. ಸೊ ಒಂದು ಹಾಡಿದೆಯಲ್ಲ ಕನ್ನಡದಲ್ಲಿ, ಎಣ್ಣೆ ನಮ್ಮದು ಊಟ ನಿಮ್ಮದು ಅಂತ. ಈಗ ಏನಾಗಿದೆ, ಊಟ ಇಲ್ಲ ಎಣ್ಣೆ ಬಿಟ್ಕೋತೀವಲ್ಲ ಅಂತ ಬಿಟ್ಕೋತಾ ಇದ್ದಾರಂತೆ. ಸೊ ಊಟ ಕೊಟ್ಟಿದ್ರೆ ಪಾಪ ಕುಡುಕರಿಗೆ ಇನ್ನಷ್ಟು ಖುಷಿಯಾಗಿರೋದು, ಮನೆಗೆ ಹೋಗಿ ಹೆಂಡತಿ ಹತ್ರ ಬೈಸ್ಕೊಂಡು ಊಟ ಮಾಡೋ ದರ್ದು ಇರ್ತಿರ್ಲಿಲ್ಲ. ಅದೇ ತುಂಬ ಜನ ಹೇಳಿದ್ರಲ್ಲ, ಇದು ಹಲಾಲ್ ಬಜೆಟ್ಟು, ಬ್ರದರ್ಸ್ ಬಜೆಟ್ಟು, ಸಾಬರಿಂದ ಸಾಬರಿಗಾಗಿ ಸಾಬರಿಗೋಸ್ಕರ ಸಿದ್ದರಾಮಯ್ಯನವರ ಸರ್ಕಾರವು ಕೊಟ್ಟ ಬಜೆಟ್ ಅಂತ. ಇದು ನಿಜಕ್ಕೂ ಹೌದಾ ಅಂತ ನೋಡಿದಾಗ ನನಗೆ ಒಂದಿಷ್ಟು ವಿಚಾರಗಳು ಗೊತ್ತಾಯಿತು. ಯಾವುದಪ್ಪ ಅಂತ ಕೇಳಿದ್ರೆ, ಆ ಒಂದು ಆ ಎರಡು, ಆ ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಇದು ಹೇಗಾಗಿದೆ ಅಂದರೆ, ತೂತಾಗಿರೋ ಟೋಪಿಯೊಳಗೆ ನೀರು ಹಾಕಿದ್ರೆ ನಿಲ್ಲುತ್ತಾ, ಮಜ್ಜಿಗೆ ಹಾಕಿದ್ರೆ ನಿಲ್ಲುತ್ತಾ? ಎಲ್ಲವೂ ಸೋರಲೇಬೇಕು. ಅವರಿಗೆ ಎಲ್ಲಿ ಹೋಗಿ ತಲುಪಬೇಕಿತ್ತೋ ಅಲ್ಲಿಗೆ ತಲುಪಿಸಲೇಬೇಕಲ್ಲ. ಹಾಗಾಗಿ ಈ ಸಲ ಬಜೆಟಲ್ಲಿ ಏನೋ ಒಂದು ದೊಡ್ಡ ಬದಲಾವಣೆ ಆಗುತ್ತೆ, ರಾಜ್ಯಕ್ಕೆ ಒಳ್ಳೆಯದಾಗುತ್ತೆ, ಎಲ್ಲ ಸಮುದಾಯಗಳ ಅಭಿವೃದ್ಧಿಗೆ ಸಿದ್ದರಾಮಯ್ಯನವರು ತಮ್ಮ ಶ್ರಮವನ್ನು ಹಾಕ್ತಾರೆ, ರೆಕಾರ್ಡ್ ಬ್ರೇಕಿಂಗ್ ಬಜೆಟ್ ಮಾಡಿದ್ದಾರೆ, ಹೀಗಾಗಿ Karnataka ನೆಮ್ಮದಿಯಿಂದ ಇರುತ್ತೆ ಅಂತ ಕಾಯ್ತಾ ಇದ್ರಲ್ಲ ನೀವು. ಈಗ ಕರೆಂಟ್ ಇದ್ದಾಗಲೇ ಕಾಯ್ಕೊಳ್ಳಿ, ಸ್ವಲ್ಪ ಫ್ಯಾನ್ ಕೆಳಗೆ ತಣ್ಣಾಗಿ ಕೂತ್ಕೊಂಡು ಈ ಥರ ಕಾಯೋದ್ರಲ್ಲಿ ಅರ್ಥ ಇದೆ. ಅಥವಾ ಈಗ ಹೊಸ ಕನೆಕ್ಷನ್ ಹಾಕ್ತೀವಿ ಅಂದ್ರೂ ಸಿಕ್ಕಾಪಟ್ಟೆ rate ಜಾಸ್ತಿ ಮಾಡಿದಾರಂತೆ. ಹೊಸ ಕನೆಕ್ಷನ್ ಅವ್ರಿಗೆ ಏನಾದರೂ ಹೊಸ ಆಫರ್ ಇದೆಯಾ? ಪಕ್ಕದ ಮನೆಯಲ್ಲಿ ಈಗ ಮೂರು ತಾಸು ಕರೆಂಟ್ ಇದ್ದರೆ ನಮಗೊಂದು ನಾಲ್ಕು ತಾಸು, ನಾಲ್ಕೂವರೆ ತಾಸು ಕೊಡ್ತೀರಾ, ಇಂಥದ್ದೇನಾದರೂ ಬಿಡಬಹುದು. ಅದೇನಾದರೂ ಬಿಟ್ಟರೆ ಈ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಮನೆಗೆ ಬಂದ ದುಡ್ಡನ್ನು ಅದನ್ನು ಸೇವ್ ಮಾಡಿಕೊಂಡು ಗಂಡನಿಗೆ ಬೈಕ್ ಕೊಡಿಸಿದ ಮಹಿಳೆ, ಮನೆಗೆ ರೆಫ್ರಿಜಿರೇಟರ್ ತಂದ ಮಹಿಳೆ, ಮಗನಿಗೆ ವಿಮಾನ ಕೊಡಿಸಿದ ಮಹಿಳೆ, ಈ ಥರದ್ದೆಲ್ಲ news ಬರುತ್ತಲ್ಲ, ಅದೇ ಥರ ಒಂದು ಹೊಸ ಕನೆಕ್ಷನ್ನು ಅಥವಾ ಜನ್ರೇಟರು ಒಂದು ಬ್ಯಾಕಪ್ ಬೇಕಲ್ಲ, ಅದನ್ನು ಇಟ್ಕೊಂಡಿರಿ. ಹಾಗೆ ಜಾಸ್ತಿ ದುಡ್ಡು ಖರ್ಚು ಮಾಡ್ಕೋಬೇಡಿ. ಹಾಲಿನ ದರ ಕೂಡ ಸದ್ಯದಲ್ಲೇ ಏರಿಕೆಯಾಗುವ ಸೂಚನೆ ಸಿಕ್ಕಿದೆ. ಹಾಲು ತರಕ್ಕೆ ಮನೆ ಪಕ್ಕನೇ ಇದ್ದರೆ ಓಕೆ, ಆಟೋದಲ್ಲಿ ಹೋಗ್ತೀನಿ ಅಂದರೂ ಆ rate ಕೂಡ ಜಾಸ್ತಿ ಆಗಿದೆಯಂತೆ. ಇನ್ನು ಮಕ್ಕಳಿಗೆ ನೀನು ಸ್ಕೂಲಿಗೆ ಹೋಗಿ ಬಿಸಿಯೂಟ ಮಾಡು, ಬೆಳಗ್ಗೆ ತಿಂಡಿ ತಿನ್ನಬೇಡ ಅಂತ ಹೇಳಿ ಕಳಿಸ್ಬೇಡಿ. ಅಲ್ಲಿ ಅಲ್ಲಿ ಕೂಡ ಬೇಳೆ, ಎಣ್ಣೆ, ಮೊಟ್ಟೆ ಇಲ್ಲಿರೋ ಸಪ್ಪಗಿರೋ ಊಟ ಕೊಡ್ತಾ ಇದ್ದಾರೆ. ಹಾಗಾಗಿ ಮಕ್ಕಳ ಆರೋಗ್ಯ ನಿಮ್ಮ ಕೈಲೇ ಇದೆ. ಇದನ್ನೆಲ್ಲ ನೋಡಿ ನೀವಿನ್ನೂ ಕೂಡ Karnataka ಅಭಿವೃದ್ಧಿ ಹೊಂದುತ್ತೆ ಅಂತ ಏನಾದರೂ ಅಂದ್ಕೊಂಡಿದ್ರೆ ನಿಮಗೆ ಜಯವಾಗಲಿ. ಜೈ ಶ್ರೀರಾಮ್.